ಮ್ಯಾಗಿನೋ ನಗ ಮಲ್ಲ ಮತ್ತೈತೋ ಮಲ, ಸೀರಿ ಉಟ್ಕೊಂಡು ನನಗ ಕೊಡ್ತಾಳ ಸ್ಮೈಲ, ಸರಗ ಸರಿಸಾಳ ಗುಂಗ ಹಿಡಿಸಾಳ, ಸರಗ ಸರಿಸಾಳ ಮಾರಿ ತೋರಿಸಾಳ. ಮ್ಯಾಗಿನೋ ನಗ ಮಲ್ಲ ಮಸ್ತೈತೋ ಮಲ, ಸೀರಿ ಉಟ್ಕೊಂಡು ನನಗ ಕೊಡ್ತಾಳ ಸ್ಮೈಲ, ಸರಗ ಸರಿಸಾಳ ಗುಂಗ ಹಿಡಿಸಾಳ, ಸರಗ ಸರಿಸಾಳ ಗುಂಗ ಹಿಡಿಸಾಳ. ಛೇ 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 ಛೇ, ಸಾಕು ಬೇಕಾಗಿ ಹೋತ್ ನೋಡ್ರಿ ಈ ಹಾಳಾದ ಸರ್ಕಾರಿ ಕೆಲಸ ಅಂತೇನಿ. ಅಡ್ಡಾಡಿ ಅಡ್ಡಾಡಿ ನನ್ನ ಕೈಯನು ಕಾಲನು ಲಾಡಿ ಜೋತಾಡಕತ್ತೇವು. ಇನ್ನು ಮದುವೆನೂ ಇಲ್ಲ, ಮುಂಜಿ ಇಲ್ಲ. ಹಿಂಗಾದ್ರ ಇನ್ನು ಮುಂದೆ ಮದುವೆ ಆದ್ಮೇಲೆ ಹೆಂಗ ಅಂತೇನಿ ನನ್ನ ಜೀವನ. ಅವನು ನಾ ಕೂಲಿ ಮಾಡೋ ಲೇಸು ಅಂತೇನಿ. ವಾರ್ಯವ್ವ, ಆ ಕಡಿಂದ ಸಿರೋಳ ಪೀಸ್ ಈ ಕಡೆನ ಬರಕತೈತಿ. ಬರ್ಲಿ ಬರ್ಲಿ, ಒಂದು ಕೈ ನೋಡಿ ಮಜಾ ಮಾಡೇ ಬಿಡೋಣ.
ಹಾ ಹೌದಾ ಹಾಂಡೆ ಸಂಪಂದ್ರೆ ಮಾಮ ನೀನ್ ಎಬ್ಸ್ಲೇನು?
ಎಪ್ಪಸ ಎತ್ತ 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 ಎತ್ತ.
ಹಾಕೊಂಡು ಇದ ಈಟ ಹಾಕೊಂಡ್ ಬಂದಿನ ಕೇಳಿ ಇಲ್ಲಿ ಪೂಸ್ತೀನಿ.
ಪೂಚ.
ಲವ್ವಾತೋ ಲಪಡಾತೋ ಮನ್ನಿ ಉಂದ ಮದುವೆ ಆತೋ, ಕೈ ಮುಗಿತನ ಮದುವೆಗೆ ಬಾರೆ ಅನ್ನತಿತ್ತು. ಲವ್ ಆತೋ ಲಪಡಾತೋ ಮನ್ನಿ ಉಂದ ಮದುವೆ ಆತೋ, ಕೈ ಮುಗಿತನ ಮದುವೆಗೆ ಬಾರೆ ಅನ್ನತಿತ್ತು. ಪಾಪಾತೋ ತ್ರಾಸಾತೋ ಹೆಂಗ ಮರೆಯುವುದು ತಿಳಿಬಾತೋ, ನಾವಾಡಿದ ಎಲ್ಲ ಮಾತು. ನೀ ಅಲ್ಲಿ ನಾ ಇಲ್ಲಿ ಮರಗುವುದಾತೋ ಮನದಲ್ಲಿ, ನಾವಾಡಿದ ಜಾಗ ಆಗ್ಯಾವೋ ಖಾಲಿ.
ಈಗ ನಾ ಪೂಸ್ತಾರೆ, ನೀನ್ ನೋಡು.
ನಾ ಗೀಸ್ತೀನಿ.
ನಾಟಕ ಮಾಡೋ ಪೋರಿ
ಮಾಡಿರಿ.
ಹಾ
ಕುಣಿತಾಳ ದೋಸ್ತ ಬಾರಿ, ಎಬಿಸಿ ತೋರಿಸುತ್ತಾಳ ಗಗರಿ, ಹುಡುಗರು ಹೋಗ್ಯಾರ ಹವಾರಿ.
ಆಗ ನಾ ಗಗ್ರನ ಹಾಕಿಲ್ಲ.
ದೇರ್ಗುಡ್ಡ ಜಾತ್ರಿ ಮಾಡಬೇಕ ಖಾತ್ರಿ, ಗಿಡಿ ಬರಬೇಕ ನೀ ರಾತ್ರಿ.
ಅನ್ಬೇಡ.
ದೇರ್ಗುಡ್ಡ ಜಾತ್ರಿ ಬರಬೇಕ ಖಾತ್ರಿ, ಗಿಡಿ ಬರಬೇಕ ನೀ ರಾತ್ರಿ. ನಾಟಕ ಮಾಡೋ ಪೋರಿ ಕುಣಿತಾಳ ದೋಸ್ತ ಬಾರಿ. ನಾಟಕ ಮಾಡೋ ಪೋರಿ ಕುಣಿತಾಳ ದೋಸ್ತ ಬಾರಿ. ಎಬ್ಬಿಸಿ ತೋರಿಸುತ್ತಾಳ ಗಗರಿ, ಹುಡುಗರು ಹೋಗ್ಯಾರ ವಾರಿ. ದೇರ್ಗುಡ್ಡ ಜಾತ್ರಿ ಮಾಡಬೇಕ ಖಾತ್ರಿ, ಬರಬೇಕ ನೀ ರಾತ್ರಿ. ದೇರ್ಗುಡ್ಡ ಜಾತ್ರಿ ಮಾಡಬೇಕ ಖಾತ್ರಿ, ಬರಬೇಕ ನೀ ರಾತ್ರಿ, ಬರಬೇಕ ನೀ ರಾತ್ರಿ.
ನನ್ನ ಸೈಕಲ್ ಎಬ್ಬಸಾಕತ್ತಾರಲ್ಲಿ ಅಲ್ಲಿ.
ಎಬಸು ಎರುಪು ಉರು ಉರುಪು ಎಬಸು.
ಕೇಳಂಗಾರ. ನಾ ಸಿರೋಳ ಹುಡುಗಿ ಹಗರಿಲ್ಲ, ನಿನಗ ತಿನ್ನಾಕ ಕೊಡತೀನ ಬೆಲ್ಲ. ಅಟ್ಟದ ಆಸೆ ನನಗೆಲ್ಲ, ನನ್ನ ಮುಂದ ನಿಂದೇನು ನಡೆಯಲ್ಲ. ಲಾ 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 ಲಾ. ಏ ಮಾವ, ಮುದ ಮಾವ, ನೀ ನನ್ನ ಅಮ್ಮೀರ, ಬಾಬಾರ ಸರದಾರ, ನೀ ನನ್ನ ಮನಗೆದ ಸುಕುಮಾರ. ಬಾಬಾರ ಅಮ್ಮೀರ, ನೀ ನನ್ನ ಮನಗೆದ ಸುಕುಮಾರ.
ಪೂಸ್ತ ನೋಡು. ಎಷ್ಟರ ಸೊಕ್ಕ ಐತಿ ಹೇಳ ಪ್ರಿಯ ನೀ ನನಗ, ಅರೈತಿ ಅಂತ ಹರ್ಯಾಡ ಬ್ಯಾಡ ಹುಡುಗಿ ನೀ ನನಗ.
ಕ್ವಿಂಟಲ್ ಕ್ವಿಂಟಲ್.
ಎಷ್ಟರ ಸೊಕ್ಕ ಐತಿ ಹೇಳ ಪ್ರಿಯ ನೀ ನನಗ, ಅರೈತಿ ಅಂತ ಹರ್ಯಾಡ ಬ್ಯಾಡ ಹುಡುಗಿ ನೀ ನನಗ. ಒಬ್ಬರ ಜೋಡಿ ನೀಯತ್ತಾಗಿ ಇರೋದು ಕಲಿಯ ಮೊದಲ, ಒಬ್ಬರ ಜೋಡಿ ನೀಯತ್ತಾಗಿ ಇರೋದು ಕಲಿಯ ಮೊದಲ. ಬಾಯೈತಿ ಅಂತ ಹರ್ಯಾಡ ಬ್ಯಾಡ ಹುಡುಗಿ ನೀ ನನಗ, ಹುಡುಗಿ ನೀ ನನಗ, ಹುಡುಗಿ ಹುಡುಗಿ ನೀ ನನಗ.
ಬಂದಾಳೆ
ಪೂಚದಾಗ ರಾತ್ರಿ ಬೆಳತನ ಪೂಸ್ತಿನ ಕೇಳಿಲ್ಲಿ.
ಪೂಚ ಬರಲ್ ತಗ ನೀನ್ ಪೂಚ.
ಹೊಂಟಿ ಹೋಗ ಚಿಲ್ಲರ ಗಂಡಸ, ಅದರಾಗಲಿ ನನಗ ತ್ರಾಸ. ಸೋತಿಲ್ಲ ನಿನ್ನ ಮನಸ, ಕಳ್ಳ ಹಾಕಿದಿ ಕಟ್ಟಿದ ಕನಸ. ನಿನ್ನಂತ ಹುಡುಗರ ನೋಡ್ತೀನಿ ಹೋಗೋ ದಿವಸ, ನಿನ್ನಂತ ಹುಡುಗರನ್ನ ನೋಡಿನಿ ಹೋಗೋ ದಿವಸ.
ಬಂದಾಳೆಲ್ಲಿ ಬಂದಾಳೆಲ್ಲಿ.
ಹುಡುಗಿ ನಿನ್ನ ಗ್ಯಾರೇಜ್ನಾಗ ಬಿಡಲೇ ನನ್ನ ಗಾಡಿ, ಹುಡುಗಿ ನಿನ್ನ ಗ್ಯಾರೇಜ್ನಾಗ ಬಿಡಲೇ ನನ್ನ ಗಾಡಿ ಹೆಂಗಂಗಾಗುತ್ತೈತಿ ಮನದಾಗ. ಹುಡುಗಿ ಹೋಗನ್ನಡಿ ಜತೆ ಕಟ್ಟಿ ಸಂಧ್ಯಾಗ, ಹೋಗನ್ನಡಿ ಜತೆ ಕಟ್ಟಿ ಸಂಧ್ಯಾಗ.
ಮಾಮಾಗಳ ಬಿಡ ನನ್ನ ಬಿಟ್ಟಿ ನೀಲಕಣ್ಣಿಂದ
ಪರಕ್ಕ ನಿಂದ ಪಿಂಡ್ ಪಿರ್ರ.
ಪಿಂಗಿ ಪಿರ್ರ ಮಾಡ್ತೀನಿ.
ಈಗ ಹೆಂಗ ಅನ್ಸುತ್ತ?
ಎಳ್ನೀರ್ ಅದಾವನ್ರಿ? ಹೊಡಿ ಒಂದು ಗಜ್ಜ, ಹೊಡಿ ಒಂದು ಗಜ್ಜ, ಹೊಡಿ ಒಂದು ಗಜ್ಜ.
ಒಂದ ಅಂಗಿ ಹೈ, ಒಂದ ಅಂಗಿ ಹೈ, ಒಂದ ಅಂಗಿ ಹೈ.
ಅಲ ಲೇ ಬೇಬರ್ಸಿ, ಹಳಿ ಬೇಬರ್ಸಿ, ಎದ್ರಿಗೆ ಬರೋ ಹುಡುಗಿ ಕಣ್ಣಿಗೆ ಕಾಣ್ತಾರಲ್ಲ ನಿನಗ.
ಹುಲಿಗೆ
ಏ ಹುಡುಗಿ, ಏ ಸೈಕಲ್ ಏರೋ ಈ ಪೋರಿಗೆ, ಏ ಸೈಕಲ್ ಏರಿ ಬಂದ ಸುಂದ್ರಿ, ಜನ ನೋಡಿ ಹೊಡ್ಯಾಕ್ ಬರ್ತೈತಲ್ಲ ನಿನಗ.
ಅಯ್ಯಯ್ಯೋ ನೀವಾ
ಹೌದ್ರಿ, ನಾವೇ.
ಮಾಡೀವ್ರಿ. ನಮಸ್ಕಾರ ರೀ ಸಾಹೇಬ್ರ.
ನಮಸ್ಕಾರ ರೀ ರತಿ, ಎಲ್ಲಿಗೆ ಹೊಂಟೈತಲ್ಲ ನಿಮ್ಮ ಸೈಕಲ್ ಸವಾರಿ?
ಇಲ್ರಿ ಸಾಹೇಬ್ರ, ನಾ ಸೈಕಲ್ ಹೊಡ್ಯಾಕ ಕಲಿಯಾಕತ್ತೀನಿ.
ನೋಡ್ ರತಿ, ಹಿಂಗೆಲ್ಲ ಜನರ ಅಡ್ಡಾಡ ರೋಡ್ನ್ಯಾಗ ನೀ ಬರಬಾರ್ದು.
ಹ
ಹೆಂಗ ಮಠ ದುರ್ಗಂ ಗುಡಿ ಹೆಂಗ ಬಿದ್ದೈತಿ, ಹೆಂಗ ನಮ್ ಜಗ್ಗಣ್ಣ ಅಲ್ಲೇ ದನ ಕಾಯ್ಕಂತ ಬರ್ತಾನ. ನಿನಗ್ ಹೆಂಗ ಒಕ್ಕೈತಿ ಹಂಗ ಹೊಡಿಸ್ಕೇರ್ಲೇ ಹುಡುಗಿ, ಹಂಗ ಹೊಡಿಸ್ಕೆ.
ಸಾಹೇಬ್ರ, ಬಯಲು ಮೈದಾನ ನೋಡುತ್ಲೆ ನನಗೊಂಥರ ಭಯ ಆದಂಗ ಆಗತ್ರಿ.
ಹೌದ್ರಿ. ಛೀ, ಮೊದಲು ಮೊದಲು ಯಾವ ಹೆಣ್ಮಕ್ಳಿಗಾದ್ರೂ ಸ್ವಲ್ಪ ಹೆದರಿಕೆ ಆಗ್ತೈತಿ. ರೋಡ್ ಬಂದ್ ಬಂದಂಗ ಧೈರ್ಯ ಬರ್ತೈತಿ ಹುಡುಗಿ, ಧೈರ್ಯ.
ರೀ ಸಾಹೇಬ್ರ, ಮತ್ತ ನಿಮಗೂ ಹೊಡ್ಯಾಕ ಬರ್ತೈತೇನ್ರಿ?
ಬೆತ್ತಲೆ ಬ್ಯಾಟಿ ಹೊಟ್ಟೆ ಯಾಕೆ ಬರ್ತೈತಿ ಅಂತ ಕೇಳ್ತಿಲ್ಲ ಹುಡುಗಿ. ಒಮ್ಮೆ ನಿಂದು ಕೊಟ್ಟು ನೋಡು, ಒಡಕೆತ್ತಿದ ಕೈಯ.
ಹುಲಿಗೆದಾವನ್ರಿ?
ಏನ್ರಿ ಅದು ಹೊಡಿಯೋದು?
ಸೈಕಲ್ ಆ ರೀತಿ ಸೈಕಲ್ ಏನ್ರ ತಪ್ಪು ತಿಳ್ಕೊಂಡಿ?
ಮತ್ತ ನನ್ಗೂ ಸೈಕಲ್ ಹೊಡಿಯೋದು ಕಳಿಸ್ರಿ, ನಿಮಗೂ ಪುಣ್ಯ ಬರ್ತೈತಿ.
ಯಾಕೆ ಅನ್ಸುದ?
ಇವ ಚಟ್ ಅನ್ಸುತ್ತಾನೆ, ಉಪ್ಪ ಚಿನ್ನಕತ್ತಿರ್ತಾನ ನೀವು ಕಿತ್ತು ಕೈಯಾಗ.
ಹುಲಿ ಡ್ಯಾನ್ಸ್ ಮಾಡ್ತೀರೇನ್ರಿ?
ಹಾ, ನಾನ್ ನಿನಗೆ ಕಲಿಸ್ಬೇಕಾ? ಇದೇ ಸಂದರ್ಭ ನೋಡಿ ಉಪಯೋಗಿಸ್ಕೊಂಡು ಪ್ರೇಮದ ಬುಟ್ಟಿಗೆ ಹಾಕೊಂಡ್ರಾಯ್ತು. ಏ ರತಿ, ನಾನ್ ಯಾರನ್ನ ನಿನಗೆ ಗೊತ್ತೈತಿಲ್ಲ?
ಹುಲಿ
ತಬಲಾ ಅದಾವನ್ರಿ?
ಗೊತ್ತೈತ್ರಿ ನೀವು PDO ಅಂತ. ಸಾಹೇಬ್ರ, ನನಗ ನೀವು ಸೈಕಲ್ ಕಲಿಸಿದ್ರಂದ್ರ ನಿಮ್ಮ ಹೆಸರ ನನ್ನ ಉಸಿರ ತನಕ ಮರೆಯಂಗಿಲ್ರಿ, ಮರೆಯಂಗಿಲ್ರಿ, ಮರೆಯಂಗಿಲ್ರಿ.
ಅಂದಾಳೆ
ಆಯ್ತು ರತಿ, ಇಷ್ಟು ಪ್ರೀತಿಯಿಂದ ಕೇಳ್ತಿ ಅಂದ್ರ ನನಗೆ ಎಷ್ಟು ಸಾಧ್ಯ ಆಕೇತು ಅಷ್ಟು ಕಲಿಸ್ತೀನಿ ಬಾ.
ಆತ್ರಿ, ನಿಮಗೆ ಎಷ್ಟು ಬರ್ತೈತಿ ನೋಡು ಅಷ್ಟ ಕಲಿಸ್ರಿ.
ಬಾ.
ನಾವಳೆ ಬನ್ನಿವ.
ಲೇ ನಿನ್ನವನು ಕುಡ್ಸಲ್ಲ ಕಲೇಕಿ ನಾ ಮ್ಯಾಲ ಹತ್ತಬೇಕು, ನಾ ಅಂಟ್ಕೊಂಡ್ ಹತ್ತಿ ಕುಂತ.
ಒಣಕಿ ನೋಡಿರೇನ್ರಿ?
ನಮ್ಮದ ಒಣಕಿ ಸಜ್ಜ ಇಲ್ಲಿ ನಿಮ್ಮದೇ ನೋಡು ಸುಮ್ಕೊಂಡು.
ಮಲಾಮ್ ಐತೇನ್ರಿ?
ಶಾಂಪು ಬೇಕೇನ್ರಿ? ಶಾಂಪು ಬೇಕೇನ್ರಿ?
ನಿನ್ನ ಮನಸ್ಸಿನಾಗ ಕಲಿಸ್ಬೇಕು ಅನ್ನೋದು ಐತೆ ಇಲ್ಲ?
ಎದಕಾರ ಬಡ್ಕೊಂಡಿ?
ಎಂತ ಕಂಡು ಸ್ವಾಮಿ?
ಎದಕಾರ ಬಡ್ಕೊಂಡಿ?
ಎದಕ್ಕೆ ಯಾಕೆ ಬಡ್ಕೊಳ್ಳಿ? ಬಡ್ಕೊಳಕೆ ನನಗೆ ನಿನಗತೆ ಪೈಪ್ ಇಲ್ಲ ಅಳು.
ಸೊಡ್ಡ ಹೊಡಿ ನೋಡುನು.
ಕಲಿಸ್ತೇನು ಅಲ್ಲಿ.
ನನಗೆ ಸೀಟ್ ಮೇಲೆ ಕುಂದ್ರ ಬಾರ ಹುಡುಗಿ, ನಾ ಕಲಿಸ್ತೇನೆ ಹೊಡಿ ಅಂತಿ.
ಒಂದ ಸುತ್ತಿ ಸುಸ್ತಾತ.
ನಾವಳೆ ಬಂದೇವ.
ತಬಲ ಅದಾವನ್ರಿ?
ಹುಲಿ ಡ್ಯಾನ್ಸ್ ಮಾಡ್ತೀರೇನ್ರಿ? ಹುಲಿ ಡ್ಯಾನ್ಸ್ ಮಾಡ್ತೀರೇನ್ರಿ? ಹುಲಿ ಡ್ಯಾನ್ಸ್ ಮಾಡ್ತೀರೇನ್ರಿ?
ಹೋತ ಇದ ಹುರುಪ್ನಾಗ ಹಾಕ್ಯಾ ಬಿಡಲ್ಲ ಒಂದು ಗಿಚ್ಚಿ ಗಿಲಿ ಗಿಲಿ ಸಾಂಗ.
ನೀ ಚಂದನ ಬೆಳ್ಳಕ್ಕಿ, ನಾ ಮನಿ ಮುಂದ ಹಾದರ ದನಿ ಮ್ಯಾಲ ಕೂನ ಹಿಡಿಯಾಕಿ.
ಜಳಕ ಮಾಡಿರೇನು? ಜಳಕ ಮಾಡಿರೇನು?
ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ, ನಾ ಮನಿ ಮುಂದ ಹಾದರ ದನಿ ಮ್ಯಾಲ ಕೂನ ಹಿಡಿಯಾಕಿ. ನಾ ಊರಾಗ ಇರಲೀಕ ಹುಡುಕ್ಯಾಡಿ ಸಾಯಾಕಿ, ನಾ ಊರಾಗ ಇರಲೀಕ ಹುಡುಕ್ಯಾಡಿ ಸಾಯಾಕಿ, ಸಿಕ್ಕರ ಬಡಿತೀಳೋ ತೆಕ್ಕಿ. ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ, ನಾ ಮನಿ ಮುಂದ ಹಾದರ ದನಿ ಮ್ಯಾಲ ಕೂನ ಹಿಡಿಯಾಕಿ. ನಾ ಊರಾಗ ಇರಲೀಕ ಹುಡುಕ್ಯಾಡಿ ಸಾಯಾಕಿ, ನಾ ಊರಾಗ ಇರಲೀಕ ಹುಡುಕ್ಯಾಡಿ ಸಾಯಾಕಿ, ಸಿಕ್ಕರ ಬಡಿತೀಳೋ ತ್ಯಾಕಿ. ನಮ್ಮ ಸಣ್ಣನ ಓಣ್ಯಾಗ ಚಂದನ ಬೆಳ್ಳಕ್ಕಿ, ನಾ ಮನಿ ಮುಂದ ಹಾದರ ದನಿ ಮ್ಯಾಲ ಕೋನ ಹಿಡಿಯಾಕಿ. ಆ ಸಿದ್ದರಾಮೇಶ್ವರ ನನ್ನ ಮೇಲೆ ತೋರಲಿಲ್ಲ ಕನಿಕರ, ನಾ ಪ್ರೀತಿ ಮಾಡಿದುಡುಗಿ ಹಾಗಲ್ಲ ನನ್ನ ಬಿಟ್ಟ ದೂರ. ಆ ಸಿದ್ದರಾಮೇಶ್ವರ ನನ್ನ ಮೇಲೆ ತೋರಲಿಲ್ಲ ಕನಿಕರ, ನಾ ಪ್ರೀತಿ ಮಾಡಿದುಡುಗಿ ಹಾಗಲ್ಲ ನನ್ನ ಬಿಟ್ಟ ದೂರ. ಬರ ನೆನಪಿಗೆ ಬರತೀಯ ಅಂಗಳಾಗ ಮಲಗಿದರ, ಬರ ನೆನಪಿಗೆ ಬರತೀಯ ಅಂಗಳಾಗ ಮಲಗಿದರ, ಮಿಲ್ಲನ ಚುಕ್ಕಿ ನೋಡಿದರ, ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ, ನಾ ಮನಿ ಮುಂದ ಹೋದರ ದನಿ ಮೇಲೆ ಕೋನ ಹಿಡಿಯಾಕಿ. ನಿಮ್ಮ ಮಣ್ಣಿ ಮುಂದ ಹಾದರ ನಂದ ಸ್ವರಾಜ ಟ್ರ್ಯಾಕ್ಟರ, ಕೈ ಮಾಡಿ ಕಳಿತಿದ್ದಿ ನನ್ನ ಮನಸ್ಸಿನ ಬ್ಯಾಸರ. ನಿಮ್ಮ ಓಣ್ಯಾಗ ಹಾದರ ನಂದ ಸ್ವರಾಜ ಟ್ರ್ಯಾಕ್ಟರ, ಕೈ ಮಾಡಿ ಕಳಿತಿದ್ದಿ ನನ್ನ ಮನಸ್ಸಿನ ಬ್ಯಾಸರ. ಒಂದ ಹಾರ ಹೊಡೆದಾರ ಮನಿ ಬಿಟ್ಟ ಬರತಿದ್ದಿ ಒಂದ ಮಾರ, ಒಂದ ಹಾರ ಹೊಡೆದಾರ ಮನಿ ಬಿಟ್ಟ ಬರತಿದ್ದಿ ಒಂದ ಮಾರ.
ಬರೇ ಸೊನ್ಯಾಗ ಯಾವಾರ, ಬರೇ ಸೊನ್ಯಾಗ ಯಾವಾರ. ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ, ನಾ ಮನಿ ಮುಂದ ಹಾದರ ದನಿ ಮ್ಯಾಲ ಕೂನ ಹಿಡಿಯಾಕಿ.
ಮಾನ ಮರ್ಯಾದೆ ಎಲ್ಲಾ ಕಳಿತು ಇದ್ರು, ಎಲ್ಲಾ ಕುಣಿತು, ಪಜ್ಜ ಕುಡ್ದ ಕುಡಿಯಾಕತೈತಲ್ಲೋ ಇದ್ರು ಅವನು. ಏ ಮಗಳ, ನಿನ್ನವು ಬರ್ತೀಯ ಛತ್ರಿಯಲ್ಲಿ ಆ ಡೇಟ್ ಬಿಗಿಲೋ ನಿನ್ನವು ನಿನ್ನ.
ತಡ್ರಿ ತಡ್ರಿ ಶೆಟ್ರ, ಸಿಟ್ಟಿಗೆದ್ದು ಯಾಕೆ ಸೊಂಟ ಮುರ್ಕೊಂತೀರಿ?
ಲೇ, ನಾವು ಸಟ್ರಲ್ಲ ಲೇ ಮಂಗ್ಯನ ಮಗನ, ಪುಕ್ಷಟ್ರ ಅಲ್ಲ ನಾವನ.
ಯಪ್ಪ.
ನನ್ನ ಮಗಳ ಮೈ ಮೇಲೆ ನೀ ಯಾಕೆ ಬಿದ್ದಿಪ್ಪ?
ಯಪ್ಪ, ಅವ ಹೇಳಂಗಿಲ್ಲ, ನಂದೈತಿ ಕೇಳ.
ಹೇಳ.
ಯಪ್ಪ, ಸಾವಿರದ ಏನೋ ತಪ್ಪಿಲ್ಲ.
ಸರ್ ತೆಪ್ಪಲ್ಲ, ನಾನು ಸರ್ ಬುಡಕ್ ನಿಂತ್ಕೊಂಡು ಲಚ್ಚ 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 ಮುತ್ತು ಕೊಡಕತ್ತಿದ್ದೇನೋ ನಿನ್ನವನು.
ನಾ ಮುತ್ತು ಕೊಡಾತಿದ್ನೆ? ಇಲ್ಲ ನೋ ಕೊಸಾಲೆ.
ಇಲ್ಲಿ ಕೊಟ್ಟಿಲ್ಲಿ.
ಮಗಳ.
ವಾ, ಇದನ್ನ ತುರಿಕ್ವಾ ವಾ.
ನೀನ್ ಹಿಂಗ್ ಮಾಡೋದ್ ನೋಡಿದ್ರ ಊರ ಜನ ಏನ್ ತಿಳ್ಕಂತಾರ?
ಎಲ್ಲಿ?
ಏನ್ ತಿಳ್ಕೊಂಡಾರ?
ಪಜ್ಜೇನಂತ ಮಗಳು ಹುಟ್ಸ್ಯಾನ್ಲಿ ಅವ ತಲಾಟಿ ಅಂತಾರ.
ಬಾಗ್ಲೆ ಕಡಿ.
ಹಿಂಗ ಮಾಡ್ತಿದಿ, ಹಿಂಗ ಮಾಡ್ತಿದಿ.
ಪೂರ್ತಿಕಿ.
ಎಲ್ಲಿ ಮಾರಿ ಮನಿ?
ಅದ ಒಂದ್ ಕ್ಯಾಪ್ ಅಂತ
ಎಲ್ಲಿ ಮಾರಿ ಮನಿ?
ನಿಮ್ಮ ಆಯಿ ಬೋಕಣ್ಯಾಗ.
ಹಾಕಿಸ್ಕೊಂತಿದಿ.
ಬಾಗ್ಲೆ ಕಡಿ.
ಯಪ್ಪ, ಬರೀ ಇದ ಸಂಶಯ ಆತ ನೋಡ್ ನನಗ. ಪಾಪ ಸರ್ ಅದಾರಲ್ಲ, ನನಗ ಸೈಕಲ್ ಹೊಡಿದ್ ಕಲ್ಸಾಕತ್ತಿದ್ರು.
ಹೌದ್ರಿ ಹೌದ್ರಿ ಯಜಮಾನ್ರ, ಸೈಕಲ್ ಹೊಡ್ಯಾದ ಕೆಲ್ಸ ಕುಂತಿದ್ದೆ, ಮತ್ತೇನ್ರ ಬೇರೆ ತಿಳ್ಕೊಬೇಡಿ.
ಬ್ಯಾರ ಏನು ಮಾಡಕ್ ಬರಲ್ಲ ಅದಕ್ಕ. ನೀ ಏನು ತಿಳ್ಕೊಬೇಡ.
ಕೊಟ್ರು ಬಿಡೋ ಮಕ್ಕಳ ಅಲ್ಲ, ಕೊಟ್ರು ಬಿಡೋ ಮಕ್ಕಳ ಅಲ್ಲ.
ಏನು?
ಏನ್ ನಿಮ್ದ ನಡೆಸ್ತೀರ ನಂದು ಅಂತ ಏನ್ರ ಮುಂದ್ ನಡೆಸ್ಲೆ?
ಹಾ, ಹೇಳಿ ಅಪ್ಪ, ನೀ ಮೊದಲು ಹೇಳ, ನಿಂದ ಅದಿ ನಾವ್ ಹೇಳ್ತೀವಿ.
ಕಂಗ್ರಾಚುಲೇಷನ್.
ಯಾಕ?
ನಾಯಿ ಅದಾವನ್ರಿ?
ಲೇ ಮಗನ,
ಹುಚ್ಚ ನಾಯಿಗಳದಾವ.
ನನ್ನ ಮಗಳು ಕೊಟ್ಟಾಗ ಏನ್ರ ಯಜಮಾನ ಅಂತ ಅಂದ್ರ ಬೀಳ್ತವಲೆ ಗದ್ದು ನಿನಗೆ.
ಕೊಡು.
ಹಾಕ್ಯಾರ ಹಾಕೊಂದ್ ಗಜ್ಜ.
ಗ್ಯಾಸ್ ರಿಪೇರಿ ಮಾಡೋರ್ ಬಂದಾರ್ರಿ.
ಯಪ್ಪೋಯ್, ಹಂಗ ಅನ್ಬ್ಯಾಡು, ಅವ್ರ ಪಂಚಾಯತಿ PDO ಸಾಹೇಬ್ರ ಅದಾರ.
ಆ Panchayat PDO ಅವರ
PDO PDO.
ಗ್ಯಾಸ್ ರಿಪೇರಿ ಮಾಡೋರ್ ಬಂದಾರ್ರಿ.
ಹಾ, ಬಂದಾರ್ರಿ.
ಇವ್ರು ನಡ ಹಟ್ಟಿಯವ್ರ ಮಂದಿ ವಾ ಪಂಚಾಯತಿ PDO ಅವರು ಅಂತೀಯಲ್ಲ ನೀನು.
ಹ್ಞೂ, ನಾನು ನಿನ್ನ ಹಂಗ ಬಾಯಿ ಬಾಯಿ ಒದ್ರದ ಮಾಡ್ತಿದೆ.
ಸಾಹೇಬ್ರ, ಏನ ತಿಳಿಲಾರ್ದ ಮಾತಾಡೇನ್ರಿ ನಾನು.
ಹೊಟ್ಯಾಗ ಹಾಕೋರಿ.
ಈ ಊರಿನ ಆರ್ಗರ್ಭ ಶ್ರೀಮಂತ ಅದನಲ್ಲ ಕುಂಚೂರು ಕಾಮವನ ಮಗ, ಅವ್ರ ಕೈ ಚೀಲದ ನಾನು ಏನ ಮಾಡಿ ಕ್ಷಮಿಸ್ರಿ ಒಮ್ಮೆ.
ಹಂಗೆ ಕಳಿಗಾಡಾಗ್ತದೆ ಹಿಂದಿಂದ.
ಬಪ್ಪರ ಮಗನ ಮಾಡ್ತೇನಿ ಮಜಾ. ಹೋಗ್ಬಿಡ್ರಿ ಗುಮ್ಮಸ್ತ್ರ, ಏನ ತಿಳಿಲಾರ್ದ ತಪ್ಪಾಗೈತಿ, ಅಷ್ಟಕ್ಕೆ ಯಾಕೆ ಬೇಜಾರು ಮಾಡ್ಕೊಂತೀರಿ?
ಏ ನಿಮ್ದು ದೊಡ್ಡದೈತಿ ಬಿಡ್ರಿ, ನಿಮ್ದು ದೊಡ್ಡದೈತಿ ಮನಸ್ಸು. ಏನ ತಿಳಿಲಾರ ಯಜಮಾನ್ ಮನುಷ್ಯ ಮಾತಾಡೈತಿ, ನಿಮ್ಮ ಹೊಟ್ಯಾಗ ಹಾಕ್ಯಾರಿ. ಮಗಳ ರತಿ ಹೋಗ ನಡಿವ, ಹೋಗ ನಡಿ ಸಾಕ್.
ಆ, ಏನೇ? ನಾ ಈ ಸಲ ಬರಲ್ಲ ನೋಡು.
ಯಾಕೆ ಬರೋದಿಲ್ಲ?
ಯಾಕೆ ಬರ್ಬೇಕು? ಪ್ರತಿ ಸಲ ಹಿಂಗ ಮಾಡ್ತಿ. ಮಾಮ ಜಗಳ ತೆಗ್ದಾನ ಒಳಗ ಬಂದು, ನಾನು ಕೂಡ ಲಾಸ್ಟ್ ಕುಣದ ಹೋಗ್ಬೇಕು ನೀ ಅಂತಂದು.
ಏನ ಈ ಕುಣಿದಿ ಅವನ್ ಕೊಟ್ಟಾಗ ನಾ ಕಣ್ಣು ಮುಚ್ಕಲೆ ಎಲ್ಲಿಗೆ ಹೋಗ್ಲಿ?
ಹೌದು, ನೀ ಹೋಗು ಒಳಗ.
ಯಾವ್ದ್ರ ಸಣ್ಣವನ ತೋರ್ಸಿದ್ರು ಹೋದರ ಹೋದೇನವ.
ಯಪ್ಪ, ಗೌಡ್ರು ಮನ್ಯಾಗ ಕೆಲಸ ಐತೆ ನಿಂಗ್ ಬಾ ಅಂದಾರ, ಪಟ್ನ ಹೋಗು.
ಗೌಡ್ರ ಕೆಲಸ ಐತಿ ಅಂದ ಈಗ ನನ್ನ ಜೊತೆ ಬರಕ್ಕೆ ಏನ್ ನೋವು ನೀನ?
ಹ್ಮ್
ತಡ್ರಿ ತಡ್ರಿ.
ಸುಮ್ಮೀರಿ ಅಪ್ಪ, ನಾನು BP
ಸೊಂಟ ಕನ್ನ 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 ಸೊಂಟ ಕನ್ನ ಕನ್ನ ಸೊಂಟ ಕನ್ನ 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 ಸೊಂಟ ಕನ್ನ ಕನ್ನ ಸೊಂಟದ ಶಿಷ್ಯ ಬ್ಯಾಡವ ಶಿಷ್ಯ, ಸೊಂಟದ ಶಿಷ್ಯ ಬ್ಯಾಡವ ಶಿಷ್ಯ, ಸೊಂಟ ಕನ್ನ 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 ಸೊಂಟ ಕನ್ನ ಕನ್ನ ಸೊಂಟ ಕನ್ನ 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 ಸೊಂಟ ಕನ್ನ ಕನ್ನ.
ಕಣ ಏಸ್ ಮಾಡಿರಿ, ಕಣ ಏಸ್ ಮಾಡಿರಿ. ಚಕ್ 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 ಚಂದ.
ಇದ್ರ ನೋವು ಇದ್ರ ಸಲುವಾಗಿ ಏನ್ ಸಾಕಾತ್ರಿ ಅಂತ ಹೋಗತಿ ಅವ್ನು ಔಚ್ಕಂತತಿ, ಹೋಗತಿ ಅವ್ನು ಆಚ್ಕಂತತಿ.
ಯಪ್ಪ, ನೀ ಒಳಗ್ ನಡಿ, ನಾ
ನೀನ್ ನೋವು ನಿಂಗ್ ಮಾಡಿದ್ರೆ ಏನಂತಾರ ಅಂತ ಮಾಡಿ ಜನ. ಬಾ ಹೋಗಮ್ಮ ಸಾಕ.
ಹೋಗ್ಲ್ಯಾನ?
ಇವ್ರು ನೆಂಬಾರ್ದು ಊರು ಐಗಾರು ಮಂದಿಯ.
ಟಾಟಾ ಟಾಟಾ.
ಅಲ್ಲ ಮಗನ ತಲಾಟಿ ಮಾಡಿದಿ ಗಲಾಟಿ, ಬೀಸ್ತೇನೆ ನಿನ್ನ ಮಗಳಿಗೆ ಪ್ರೇಮದ ಲಾಟಿ, ನಂತರ ಕುಡಿಸ್ತೇನೆ ನಿನಗೆ ಸೊಂಟಿ.